ಹಾಯ್ ಗೈಸ್, ಇವತ್ತು ನಾವು ನವನಗರ ಸ್ಟೇಡಿಯಂಗೆ ಬಂದೀವಿ. ಇಲ್ಲಿ ಮಳೆ ಆಗಿ ಸ್ಟೇಡಿಯಂ ಎಲ್ಲ ರೊಜ್ಲಾಗೈತಿ. ಇಲ್ಲಿ ಐತಿ ನೋಡ್ರಿ, ಇದು ನವನಗರದಾಗ ಇರುವಂತ ದೊಡ್ಡ ಸ್ಟೇಡಿಯಂ. ಪ್ರತಿಯೊಬ್ರು ಇಲ್ಲೇ ಬಂದು ರನ್ನಿಂಗ್ ಐತಿ ಪ್ರಾಕ್ಟೀಸ್ ಮಾಡ್ತಾರ. ಇಲ್ಲಿ ರೊಜ್ಲಾಗಿದ್ದ ಸಂಬಂಧ ಎಲ್ಲ ಹುಡುಗರು ಈ ಕಡೆ ಹೊರಗಿನ ಟ್ರ್ಯಾಕ್ ಒಳಗೆ ರನ್ನಿಂಗ್ ಮಾಡಾಕ್ತಾರ. ಗೈಸ್, ಇಲ್ಲಿ ಅದಾನ ನೋಡ್ರಿ ಇವನು. ಅಲ್ಲಿ ರೊಜ್ಲಿದ ಸಂಬಂಧ ಈ ದಾರಿ ಒಳಗ ರನ್ನಿಂಗ್ ಮಾಡಿ ಬಂದನ. ಒಟ್ಟ 10 ರೌಂಡ್ ಹೊಡ್ದನ ನೋಡ್ರಿ. ಅವ್ನ ಬೆವ್ರು ಎಷ್ಟು ಬರಾಕ್ತೈತಿ ನೋಡು. ಮಕ ತೋರ್ಸವ್ರಿಗೆ. ಇದ ನೋಡ್ರಿ, ಎಲ್ಲ ರೊಜ್ಲಾಗಿ ಬಿಟ್ಟೈತಿ ಇವತ್ತು. ಅದಕ್ಕೆ ಭಾಳ ಮಂದಿ ಯಾರು ಕೂಡಿಲ್ಲ. ಕೋಚಿಂಗ್ ಸೆಂಟ್ರದವ್ರು ಅಲ್ಲಿ ಕಾಣಿಸ್ತೈತಿ ನೋಡ್ರಿ, ಅದ್ರೊಳಗೆ ಕುಂತ್ಕೊಂಡು ಅಲ್ಲೇ ವಾರ್ಮಪ್ ಮಾಡ್ಸಕತ್ತಾರ. ಗೈಸ್, ನೋಡಿದ್ರಲ್ಲ, ಇದು ನವನಗರ ಸ್ಟೇಡಿಯಂ. ಇಲ್ಲಿ ಮಳೆ ಆಗಿದ್ದ ಸಂಬಂಧ ಯಾರು ಭಾಳ ಮಂದಿ ಬಂದಿಲ್ಲ. ಹಂಗಾಗಿ ಇವತ್ತು ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋದಾಗ ಇದ್ರ ಬಗ್ಗೆ ಫುಲ್ ವಿಡಿಯೋ ಹಾಕ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.